ಆಂಜನೇಯ ಸ್ವಾಮಿಗೆ ಚಿರಂಜೀವಿ ವರವನ್ನು ಕೊಟ್ಟವರು ಯಾರು? ಹನುಮನಿಗೆ ಅಮರತ್ವ ಸಿಕ್ಕಿದ್ದು ಹೇಗೆ? ಇಂದಿಗೂ ಹನುಮಂತ ತನ್ನ ಭಕ್ತರ ಸಮಸ್ಯೆಗಳನ್ನು ಆಲಿಸುತ್ತಾ ಅವರ ಸಮಸ್ಯೆಗಳನ್ನು ಪರಿಹರಿಸುತ್ತಿದ್ದಾರೆ. ನಂಬಿದ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ. ಇಂತಹ ಬಜರಂಗ ಬಲಿಗೆ ಅಮರತ್ವದ ವರವನ್ನು ಕೊಟ್ಟವರು ಯಾರು ಗೊತ್ತಾ? ಇದಕ್ಕೆ ಸಂಬಂಧಿಸಿದ ಕುತೂಹಲಕಾರಿ ಪೌರಾಣಿಕ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಮಂಗಳವಾರ ಹನುಮಂತನನ್ನು ಪೂಜಿಸಲು ಮತ್ತು ರಾಮಭಕ್ತ ಅಗ್ರೇಸೇನನ ಆಶೀರ್ವಾದ ಪಡೆಯಲು ಅತ್ಯಂತ ಮಂಗಳಕರ ದಿನವೆಂದು ಪರಿಗಣಿಸಲಾಗಿದೆ. ಹನುಮಂತನನ್ನು ಅಂಜನಿಪುತ್ರ, ಪವನಪುತ್ರ, ಸಂಕಷ್ಟಮೋಚನು, ರಾಮಭಕ್ತ ಹನುಮಾನ್, ಬಜರಂಗಬಲಿ, ಮಹಾಬಲಿ ಹೀಗೆ ಹಲವು ಹೆಸರುಗಳಿಂದ ಕರೆಯಲಾಗುತ್ತದೆ. ಈ ಹೆಸರುಗಳ ಜೊತೆಗೆ ಹನುಮಂತನನ್ನು ಚಿರಂಜೀವಿ ಎಂದು ಕರೆಯುತ್ತಾರೆ. ಚಿರಂಜೀವಿ ಎಂದರೆ ಮರಣವಿಲ್ಲದ ವ್ಯಕ್ತಿ. ದೇವರು ಇನ್ನು ಭೌತಿಕವಾಗಿ ಭೂಮಿಯ ಮೇಲೆ ಇದ್ದಾನೆ ಎಂದು ಹಿಂದೂಗಳು ನಂಬುತ್ತಾರೆ. ಇಂದಿಗೂ ಅವರು ತಮ್ಮ ಭಕ್ತರ ಸಮಸ್ಯೆಗಳನ್ನು ಆಲಿಸುತ್ತಾ ಅವರ ಸಮಸ್ಯೆಗಳನ್ನು ಪರಿಹರಿಸುತ್ತಿದ್ದಾರೆ. ಪುರಾಣಗಳ ಪ್ರಕಾರ ರಾವಣನು ಸೀತಾದೇವಿಯನ್ನು ಅಪಹರಿಸಿದಾಗ ರಾಮನ ಆದೇಶದ ಮೇರೆಗೆ ಕೋತಿಗಳು ಸೀತಾದೇವಿಯ ಕುರುಹುಗಳನ್ನು ಹುಡುಕಲು ಪ್ರಾರಂಭಿಸಿದವು. ಹಾಗಾಗಿ ಲಂಕೆಯಲ್ಲಿ ಸೀತಮ್ಮನ ಕುರುಹು ಸಿಗುತ್ತದೆ ಎಂದು ಭಾವಿಸಿದ ವಾನರರು ಮಹಾಬಲಿ ಹನುಮಂತನನ್ನು ಲಂಕೆಗೆ ಕಳುಹಿಸಿದರು. ಸಾಗರವನ್ನು ದಾಟಿದ ಅಶೋಕನು ಲಂಕಾದ ಕಾಡಿನಲ್ಲಿ ಸೀತೆಯನ್ನು ನೋಡಿದನು. ಅಲ್ಲೇ ಶೋಕದಲ್ಲಿದ್ದ ಸೀತಾದೇವಿಗೆ ರಾಮ ಹೇಳಿದ ವಿಷಯಗಳನ್ನೆಲ್ಲ ಹೇಳಿ ಸೀತಾದೇವಿಯ ಕಣ್ಣೀರು ಒರೆಸಿದರು. ರಾವಣನ ಕಪಿಮುಷ್ಟಿಯಿಂದ ಸೀತಾದೇವಿಯನ್ನು ಮರಳಿ ಪಡೆಯಲು ಶ್ರೀರಾಮಚಂದ್ರನು ಶೀಘ್ರದಲ್ಲೇ ಬರುತ್ತಾನೆ ಎಂದು ಧೈರ್ಯ ತುಂಬಿದ ತಾನು ರಾಮಭಕ್ತ ಎಂದು ಹೇಳುತ್ತಾ ಆತನ ಅಪ್ಪಣೆಯ ಮೇರೆಗೆ ಲಂಕೆಗೆ ಬಂದುದಾಗಿ ಅರುಹುತ್ತಾನೆ. ಹನುಮಂತನು ಸೀತೆಯನ್ನು ನಂಬುವಂತೆ ಮಾಡಲು ರಾಮ ಕೊಟ್ಟ ಉಂಗುರವನ್ನು ಸೀತೆಗೆ ನೀಡುತ್ತಾನೆ. ಸೀತೆ ರಾಮನ ಉಂಗುರವನ್ನು ನೋಡಿದಾಗ ಹನುಮಂತನನ್ನು ರಾಮ ಕಳುಹಿಸಿದ ದೂತ ಎಂದು ನಂಬಿದಳು. ಹನುಮಂತನ ಹೃದಯದಲ್ಲಿ ರಾಮನ ಮೇಲಿನ ಅಪಾರವಾದ ಪ್ರೀತಿ ಮತ್ತು ಭಕ್ತಿಯನ್ನು ಕಂಡು ಸೀತೆ ಅವನ ಬಗ್ಗೆ ಮಮಕಾರ ಬೆಳೆಸಿಕೊಳ್ಳುತ್ತಾಳೆ. ರಾಮನ ಭಕ್ತ ಹನುಮಂತನಿಗೆ ಅಮರ ಜೀವನ ನಡೆಸುವಂತೆ ಹಾಗೂ ಚಿರಂಜೀವಿ ಎಂದು ಅನುಗ್ರಹಿಸುತ್ತಾಳೆ. ಹೀಗೆ ಹನುಮಂತನಿಗೆ ಸೀತಾದೇವಿಯಿಂದ ಅಮರತ್ವ ದೊರೆಯಿತು ಹಾಗೂ ಚಿರಂಜೀವಿ ಎಂಬ ಹೆಸರು ಸಿಕ್ಕಿತು. ಆತನಿಗೆ ತನ್ನದೇ ಆದ ಪ್ರಾಮುಖ್ಯತೆ ಇದೆ.